ಎಲ್ಲರಿಗೂ ನಮಸ್ಕಾರ. Riyas Kitchenಗೆ ಸ್ವಾಗತ. ಇವತ್ತು ನಾನು ಉದ್ದಿನಬೇಳೆ ಸಾರು ಮಾಡಿ ತೋರಿಸ್ತಾ ಇದ್ದೀನಿ. ಸಾರನ್ನ ಸಾರು ಅಂತ ನಮ್ಮ ಕಡೆಗೆ ಅಂತೀವಿ, ಕಲಬುರಗಿ ಕಡೆಗೆ. ಇಲ್ಲಿ ಸಾಂಬಾರು ಅಂತಿರ್ಬೋದು. ಈಗ ನೋಡಿರಿ, ನಾನು ಉದ್ದಿನಬೇಳೆ ಕಾಲು ಕಪ್ನಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಇದು ಉದ್ದಿನಬೇಳೆ ಯಾಕೆ ಅಂತಂದರೆ, ಇದು ಉದ್ದಿನಬೇಳೆ ಮೈಗೆ ಒಳ್ಳೆಯದು, ಮತ್ತು ಹೆಣ್ಮಕ್ಳಿಗೆ ಇದು ತುಂಬ ಒಳ್ಳೆಯದು. ಈಗ ಕೆಲವೊಂದು ಹೆಣ್ಮಕ್ಳಿಗೆ ಡೆಲಿವರಿ ಆದಮೇಲೆ, ಆಪ್ರೇಷನ್ ಆದಮೇಲೆ ಸೊಂಟ ನೋವು ತುಂಬ ಬರುತ್ತೆ, ಬೆನ್ನು ನೋವು ತುಂಬ ಬರುತ್ತೆ. ಹಾಗಾಗಿ ಇದು ಉದ್ದಿನಬೇಳೆ ಸಾರು ನಾವು ವಾರದಲ್ಲಿ ಒಂದು ಸತಿ ಮಾಡ್ಕೊಂಡು ತಿಂದರೆ ಇದು ಗಟ್ಟಿ ಇರುತ್ತೆ ಮನುಷ್ಯ, ಸ್ವಲ್ಪ ಬೆನ್ನು ಅದು ಬರೋದು ಕಡಿಮೆ ಇರುತ್ತೆ, ಮತ್ತು ಎನರ್ಜಿ ಇರುತ್ತೆ, ಒಳ್ಳೆಯದು. ಅದಕ್ಕೆ ನಾನು ಇವತ್ತು ಉದ್ದಿನಬೇಳೆ ಸಾರು ಮಾಡಿ ತೋರಿಸ್ಬೇಕಂತ ತೋರಿಸ್ತಾ ಇದ್ದೀನಿ. ಇದು ನಾಲ್ಕು ನಾಟಿ ಟೊಮೊಟೊ, ಹುಳಿ ಟೊಮೊಟೊ, ಇದು ಸಾರಿಗೆ ನಾನು ಹಾಕಕ್ಕಂತ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಲೋಟ ನೀರು ಇಟ್ಕೊಂಡಿದ್ದೀನಿ, ನೋಡ್ಬೋದು. ಒಂದು ಲೋಟ ನೀರು ಇದಕ್ಕೆ ಬೇಯಿಸ್ಲಕ್ಕ ಅಂತ ಇಟ್ಕೊಂಡಿದ್ದೀನಿ. ಮತ್ತು ಚೂರು ಕಾಲು ಸ್ಪೂನಷ್ಟು ಅರಿಶಿನ, ಒಂದೆರಡು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ತೀನಿ ನಾನು. ಈಗ ನಾನು ಈಗ ಉದ್ದಿನಬೇಳೆ ಅಂತಂದ್ರೆ ನಾನು ಹಾಕಿ ಇದು ಚೆನ್ನಾಗಿ ಒಂದೆರಡು ಮೂರು ವಾಶ್ ಮಾಡ್ಕೊತೀನಿ. ವಾಶ್ ಮಾಡ್ಕೊಂಡು ಆಮೇಲೆ ನಾನದು ವಿಜಿಲ್ ಮಾಡ್ಸೋಕೆ ಇಡ್ತೀನಿ ಸ್ಟವ್ ಮೇಲೆ. ಈಗ ವಾಶ್ ಮಾಡ್ಕೊತೀನಿ. ನೋಡ್ಬೋದು, ಈಗ ನಾನು ಉದ್ದಿನಬೇಳೆ ಒಂದು ಮೂರು ಸತಿ ಉದ್ದಿನಬೇಳೆ ತೊಳ್ಕೊಂಡಿದ್ದೀನಿ. ಈಗ ಅದಕ್ಕೆ ಒಂದು ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿಬಿಟ್ಟು ನೀರು ಹಾಕ್ತಾಯಿದ್ದೀನಿ. ನೀರು ಹಾಕೋದಾಗಿದೆ. ಈಗ ನಾನು ನೀರು ಹಾಕ್ತಾಯಿದ್ದೀನಿ. ನೀರು ಹಾಕೋದಾಗಿದೆ. ಈಗ ನಾನು ನೋಡ್ಬೋದು, ನಾನು ಉದ್ದಿನಬೇಳೆ ತೊಳೆದು ಇಟ್ಕೊಂಡಿದ್ದೀನಿ. ಈಗ ನಾನು ಇದಕ್ಕೆ ಟೊಮೊಟೊನ ಹಾಕೋತಾ ಇದ್ದೀನಿ. ಟೊಮೊಟೊ ನಾವು ಕಟ್ ಮಾಡೋದಕ್ಕಿಂತಲೂ ಈ ಥರ ಹಾಕೊಂಡ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಹುಳಿ ಟೊಮೊಟೊನೇ ತೊಗೊಂಡಿದ್ದೀನಿ. ನಾನು ಯಾವಾಗಲೂ ಈ ಥರನೇ ಮಾಡಿ ಹಾಕೋತೀನಿ, ನೋಡ್ಬೋದು ಇಲ್ಲಿ. ಮತ್ತಿಲ್ಲಿ ಇವು ಸಣ್ಣ ಸಣ್ಣ ಟೊಮೊಟೊ ಇದ್ದಾವೆ. ದೊಡ್ಡ ಟೊಮೊಟೊ ಇದ್ದರೆ ಒಂದೆರಡು ಟೊಮೊಟೊ ಆದರೆ ಸಾಕು. ಸಾಂಬಾರು ಚೆನ್ನಾಗಿರುತ್ತೆ, ಇಡ್ಲಿಗೂ ಚೆನ್ನಾಗಿರುತ್ತೆ, ಮತ್ತು ಅನ್ನಕ್ಕೂ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿರಿ. ಇದು ಸ್ಪೆಷಲಿಯಾಗಿ ಹೆಣ್ಮಕ್ಳು ಊಟ ಮಾಡಿದ್ರೆ ಒಳ್ಳೆಯದು ಹೆಣ್ಮಕ್ಳಿಗೆ. ಯಾಕಂದರೆ ಕೆಲವೊಂದು ಸರ್ತಿ ಒಂದು ತರ್ಟಿ ಫೈವ್ ಏಜ್ ಏಜ್ ಆಯಿತು ಅಂದರೆ ಸ್ವಲ್ಪ ಸಮಸ್ಯೆ ಇರ್ತವೆ. ಇಲ್ಲಿ ನೋಡಿರಿ, ಇವಾಗ ನಾನು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಹಾಕೋತಾ ಇದ್ದೀನಿ ನೋಡಿರಿ. ಇದು ನಾವು ಮನೆಯಲ್ಲೇ ಮಾಡಿದ್ದು. ಅರಿಶಿನ ಕೊಂಬು ತಂದುಬಿಟ್ಟು ನಾವು ಮನೆಯಲ್ಲೇ ಮಾಡಿದ್ದೀವಿ. ಚೆನ್ನಾಗಿರುತ್ತೆ ಅರಿಶಿನ, ಕಲರ್ನು ಚೆನ್ನಾಗಿ ಬರುತ್ತೆ. ಇವಾಗ ನಾನು ಎಣ್ಣೆ ಹಾಕೋತಾ ಇದ್ದೀನಿ.
ನೋಡ್ಬೋದು, ಒಂದೆರಡು ಒಂದು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೋತಾ ಇದ್ದೀನಿ. ಆಯಿಲ್ ಹಾಕ್ಕೊಂಡೆ ನಾನು. ಆ ಕಡೆ ಸರ್ ಆಗಿದೆ, ಎಲ್ಲ ಹಾಕಿದೆ. ಇದು ನಾವು ಕುಕ್ಕರಲ್ಲಿ ಹಾಕಿಸ್ಕೊಂಡು ಮುಚ್ಚಳ ಮುಚ್ಚಿ ಇದಕ್ಕೆ ಒಂದು ನಾಲ್ಕು ವಿಜಿಲು ಮಾಡಬೇಕು. ಆವಾಗ ನಮಗೆ ಚೆನ್ನಾಗಿ ಉದ್ದಿನಬೇಳೆ ಮತ್ತು ಟೊಮೊಟೊ ಹಾಕಿರ್ತೀವಲ್ಲ, ಅದು ಚೆನ್ನಾಗಿ ಬೇಯುತ್ತೆ. ಈಗ ನಾನು ಲಿಡ್ಡು ಕ್ಲೋಸ್ ಮಾಡಿ ಇವಾಗ ಬೇಯಿಸೋಕ್ಕಿಡ್ತೀನಿ. ಫ್ರೆಂಡ್, ಇವಾಗ ನೀವು ನೋಡ್ಬೋದು, ಇದು ನಮ್ಮದು ಮೂರನೇ ವಿಜಿಲ್ ಬರ್ತಾ ಇದೆ. ಇದು ಮೂರು ವಿಜಿಲ್ ಆಗಿದೆ. ಇದೆ ಚೆನ್ನಾಗಿ ಹೌದು ಬೇಳೆ ಬೇಯಬೇಕಾಗುತ್ತೆ. ಇವಾಗ ನೋಡ್ಬೋದು, ನಂದಿದು ಸ್ಟವನ್ನು ಆಫ್ ಮಾಡ್ತಾ ಇದ್ದೀನಿ. ಇವಾಗ ಇದು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ನಾನು ಬೇಳೆ ಮಸಿದು ಆಮೇಲೆ ಒಗ್ಗರಣೆ ಮಾಡ್ತೀನಿ. ನೋಡ್ಬೋದು ನೀವು ನೋಡ್ಬೋದು ನಮ್ಮದು ಇವಾಗ ಕುಕ್ಕರ್ ವಿಜಿಲು ಆಗಿದೆ. ಇವಾಗ ಇದು ಕುಕ್ಕರ್ ತಿಕ್ಕೊಂಡಿದ್ದೀವಿ. ನಾನಿವಾಗ ಕುಕ್ಕರನ್ನು ಓಪನ್ ಮಾಡಿ ನೋಡ್ತಾ ಇದ್ದೀನಿ. ನೋಡ್ಬೋದು ನೀವು, ಇದು ಬೇಳೆ ಎಲ್ಲ ಬೆಂದಾಗಿದೆ. ಈಗ ನಾನು ಇದು ಮಸಿಯ ಕೋಲಿಂದ ಇದು ಈ ಥರ ನಾವು ಮಸಿಬೇಕು. ಮನೆಯಲ್ಲಿ ಯಾರಿಲ್ಲ, ಒಬ್ಬಕ್ಕೆ ನಾನು ಇದನ್ನ ಹಿಡ್ಕೊಂಡು ಮಸಿತಾ ಇದ್ದೀನಿ. ಇದು ಸರಿ ಆಗೋದಿಲ್ಲ, ತೋರಿಸ್ತೀನಿ ನಿಮಗೆ. ಈ ಥರನೇ ಮಸಿಬೇಕು. ನೋಡ್ಬೋದು, ನಮ್ಮ ಬೇಳೆ ಎಲ್ಲ ಪೂರ್ತಿ ಬೆಂದಾಗಿದೆ. ಈ ಥರ ನಾನು ಮಸಿತಾ ಇದ್ದೀನಿ. ಚೆನ್ನಾಗಿ ಈ ಥರ ಮಸಿಬೇಕು. ನೋಡ್ಬೋದು, ಈಗ ನಾವು ಹಾಕಿದ್ದು ಟೊಮೊಟೊ ಅದು ಎಲ್ಲ ಕರಗಿದೆ. ನೋಡ್ಬೋದು, ಏನೂ ಇಲ್ಲ ಟೊಮೊಟೊ ಅದು ಚೆನ್ನಾಗಿದೆ. ಥರನೇ ಆದರೆ ನಮಗೆ ಒಳ್ಳೆ ಟೇಸ್ಟ್ ಆದಂಥ ಉದ್ದಿನಬೇಳೆ ಸಾಂಬಾರು ರೆಡಿ ಆಗುತ್ತೆ. ನಾನಿವಾಗ ಸ್ಟವನ್ನು ಹಚ್ಕೊತಿದ್ದೀನಿ. ನಾನಿವಾಗ ಸ್ಟವನ್ನು ಹಚ್ಕೊಂಡಿದ್ದೀನಿ. ಪಾತ್ರೆ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಚೂರು ಪಾತ್ರೆ ಬಿಸಿ ಆಯಿತು ಅಂತಂದರೆ ಇದಕ್ಕೆ ನಾನಿವಾಗ ಒಗ್ಗರಣೆ ಹಾಕ್ತೀನಿ. ಮೇನ್ ಅಂತಂದರೆ ನಮಗೆ ಒಗ್ಗರಣೆ ಚೆನ್ನಾಗಿ ಹಾಕಬೇಕು. ಗೋಲ್ಡನ್ನು ಬ್ರೌನು ಆಗಬೇಕು. ನಾವು ಹಾಕಿದ್ದು ಈರುಳ್ಳಿ ಹಾಕಲಿ, ಯಾವುದೇ ಒಂದು ಪದಾರ್ಥ ನಾವು ಹಾಕಿದ್ರೂ ಅದು ಗೋಲ್ಡನ್ನು ಬ್ರೌನ್ ಆಗಬೇಕು. ಇದು ಒಂದು ಎರಡು ಸ್ಪೂ ಎರಡು ಸ್ಪೂನ್ ಆಯಿಲು, ತುಂಬ ಆಯಿಲ್ ಹಾಕೋದು ಬೇಡ, ಒಂದೆರಡು ಸ್ಪೂನ್ ಆಯಿಲು.
ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಹೆಣ್ಮಕ್ಳು ಯೂಸ್ ಮಾಡಿದ್ರೆ ಒಳ್ಳೆಯದು, ಮತ್ತು ಮಕ್ಕಳಿಗೆ ಕೊಟ್ಟರು ಒಳ್ಳೆಯದು. ನಾವು ಯಾವುದೇ ಸಾಂಬಾರು ಮಾಡ್ಕೊಂಡ್ರೂ ಒಂದು ಕಡೆಗೆ ನೀರು ಬಿಸಿ ಮಾಡ್ಕೋಬೇಕು. ತೋಲ್ರಿ ನೀರು ನಾವು ಈ ಥರ ಕುದಿಸ್ಕೊತೀವಿ. ನೀರು ಈ ಥರ ಕುದಿಬೇಕು. ನಾವು ಏನೇ ಸಾಂಬಾರು, ತರಕಾರಿ ಸಾಂಬಾರು ಆಗಿರ್ಬೋದು, ಬೇಳೆ ಸಾಂಬಾರು ಆಗಿರ್ಬೋದು, ಈ ನೀರನ್ನು ಬಿಸಿ ಮಾಡಿ ಹಾಕೋಬೇಕು. ಅಂದರೆ ನಮಗೆ ಬೇಳೆದು ಟೇಸ್ಟು ಚೆನ್ನಾಗಿ ಸಿಗುತ್ತೆ. ಎಣ್ಣೆಲಿ ಇಟ್ಕೊಂಡಿದ್ದೀನಿ, ಎಣ್ಣೆ ಕಾದಿದೆ, ನೋಡ್ಬೋದು ನೀವು, ಎಣ್ಣೆ ಕಾದಿದೆ. ಇವಾಗ ನಾನು ಇದಕ್ಕೆ ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ. ನಾವು ಸಾಂಬಾರಿಗೆ ಸಾಸಿವೆ ಜೀರಿಗೆ ಹಾಕ್ತೀವಿ, ನೀವು ಸಾಸಿವೆ ಜೀರಿಗೆ ಹಾಕಿದ್ರೆ ನಿಮ್ಮ ಆಪ್ಷನ್ ನಿಮ್ಮದು. ನೀವು ಜಿ ಬರೀ ಸಾಸಿವೆನೇ ಹಾಕಿದ್ರೆ ಅದೇ ಹಾಕ್ಬೋದು. ಇವಾಗ ಅದು ಕೆಂಪಗಾದ ತಕ್ಷಣ ನಾನು ಇವಾಗ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ನೋಡ್ಬೋದು. ಬೆಳ್ಳುಳ್ಳಿ ಹಾಕಿ ಇದು ಒಂಚೂರು ಬ್ರೌನ್ ಕಲರ್ ಆಗೋ ತನಕ ನಾವು ತಿರುಗಿಸ್ಬೇಕು. ಈಗ ಆ ಕಡೆ ನಮ್ಮ ನೀರು ಬಿಸಿ ಆಗಿದೆ. ಈಗ ಇದು ಕಲರ್ ಈ ಥರ ಆದಾಗೆ ನಾನು ರುಬ್ಬಿಟ್ಕೊಂಡಂಥದ್ದು ಸಾಂಬಾರು ಆಗೋಣ ಬೇಳೆ ಬೇಳೆ ಎಲ್ಲ ಹಾಕ್ಕೊಂಡು ಇದು ಒಳ್ಳೆ ಟೇಸ್ಟ್ ಮಾತ್ರ ಕೊಡುತ್ತೆ ಸಾಂಬಾರಿದು, ಉದ್ದಿನಬೇಳೆ ಸಾಂಬಾರು. ನೋಡ್ಬೋದು ಎಷ್ಟು ಚೆನ್ನಾಗಿ ನಾನು ನಾಲ್ಕರಿಂದ ಐದು ವಿಜಿಲನ್ನು ಮಾಡಿಸ್ತೀನಿ, ನೋಡ್ಬೋದು. ಎಲ್ಲ ನಾವು ಹಾಕಿದ ಟೊಮೆಟೊ ಅದು ತುಂಬ ಟೇಸ್ಟೂ ಆಗಿರುತ್ತೆ. ಒಳ್ಳೆ ಮನೆಯೆಲ್ಲ ಘಮ ಬರುತ್ತೆ ಚೆನ್ನಾಗಿ. ನಾವು ಇದನ್ನು ನೋಡ್ರಿ ಎಷ್ಟು ಚೆನ್ನಾಗಿ ಕಲರ್ಫುಲ್ ಕಾಣ್ತಾ ಇದೆ ಸಾಂಬಾರು ನಮ್ಮದು. ಇದು ಉದ್ದಿನಬೇಳೆ ಸಾಂಬಾರು, ಇದು ಊಟ ಮಾಡೋಕ್ಕೂ ಟೇಸ್ಟಾಗಿರುತ್ತೆ. ಇವಾಗ ನಾನು ನೀರು ಹಾಕೋತಾ ಇದ್ದೀನಿ ಇದಕ್ಕೆ. ಇಲ್ಲಿ ತೊಳೆದು ಇಟ್ಕೊಂಡಿದ್ದೇವಲ್ರಿ, ಇದು ನೀರು ಹಾಕೋತೀನಿ. ಬೇಳೆ ಎಲ್ಲ ರುಬ್ ಮಸ್ ರುಬ್ ಮಸ್ಕೊಂಡಿದ್ದೇವಲ್ಲ, ಇದನ್ನೇ ನೀರು ನಾನು ಈ ಥರ ಇದು ಮಾಡಿ ಹಾಕೋತೀನಿ, ನೋಡ್ಬೋದು. ಈ ಥರ ಹಾಕ್ಕೊಂಡು ನಾನು ಉಪ್ಪು ಮತ್ತು ಖಾರದ ಪುಡಿ ಇದು ಒಂದು ಕುದಿ ಬಂದಮೇಲೆ ಸೇರಿಸ್ತೀನಿ. ಫಸ್ಟಿಗೆ ಸೇರಿಸಿದ್ರೆ ಅದೊಂಚೂರು ಸಪ್ಪೆ ಆಗುತ್ತೆ, ಅದಕ್ಕೆ ಅಂಥೇಳಿ ನಾನು ಇವಾಗ ಸೇರಿಸ್ತಾ ಇದ್ದೀನಿ. ಈಗ ಇನ್ನೊಂಚೂರು ನೀರು ಹಾಕ್ಕೋತೀನಿ. ಇದನ್ನು ಬೇಯಿಸಿ ಕುದ್ ಎಲ್ಲ ಸಪ್ರೇಟಾಗಿ ನೀರು ಬಿಸಿ ಮಾಡ್ಕೊಂಡಿದ್ದೇವಲ್ರಿ, ಅದು ಹಾಕ್ಕೊಂಡು ಈಗ ಒಂದು ಎರಡು ನಿಮಿಷಗಳ ಕಾಲ ಮುಚ್ಚಿ ಚೆನ್ನಾಗಿ ಕುದಿ ಬರೋ ತನಕ ಕುದಿಸ್ತೀನಿ. ಬೇಯಿಸ್ಕೊಂಡು ಆಮೇಲೆ ಖಾರ ಉಪ್ಪು ಹಾಕ್ತೀನಿ. ಈಗ ನಾವು ನಮ್ಮದು ಸಾಂಬಾರು ಕುದಿ ಬರ್ತಾ ಇದೆಯಲ್ಲ ನೋಡೋಣ. ನೋಡಿರಿ, ಈಗ ನಾವು ಎರಡು ನಿಮಿಷಗಳ ಕಾಲ ಬಿಟ್ಟಿದ್ದೆವು, ಇದು ಚೆನ್ನಾಗಿ ಕುದಿ ಬರ್ತಾ ಇದೆ. ನಾವು ಈ ಟೈಮ್ನಲ್ಲಿ ಇದಕ್ಕೆ ಉಪ್ಪು ಹಾಕ್ತಾಯಿದ್ದೀವಿ, ನೋಡ್ಬೋದು. ಇದು ಒಂದು ಒಂದು ಸ್ಪೂನು, ಒಂದು ಕಾಲು ಸ್ಪೂನಷ್ಟು ಉಪ್ಪಿದೆ. ರುಚಿಗೆ ತಕ್ಕಷ್ಟು ನೀವು ನೋಡಿ ಹಾಕೋಬೋದು, ನಿಮಗೆ ರುಚಿಗೆ ತಕ್ಕಷ್ಟು.
ನಾನು ಇದಕ್ಕೆ ಅಷ್ಟೇ, ನಾನು ತುಂಬ ಹಾಕಲಿಲ್ಲ. ನೋಡ್ಬೋದು, ಒಳ್ಳೆ ಸಾಂಬಾರು, ತಿಳಿ ಸಾಂಬಾರು ಯಾವ ಥರನೋ ಅದೇ ಥರನೇ ಆಗಿದೆ. ಇವಾಗ ನಾವೆಲ್ಲ ತೊಗರಿಬೇಳೆ, ಹೆಸರುಬೇಳೆ ಹಾಕಿ ಮಾಡ್ಕೋತೀವಿ, ಅದೇ ಥರನೇ ಇದು ಉದ್ದಿನಬೇಳೆ ಸಾಂಬಾರು. ಇದು ತುಂಬ ಆರೋಗ್ಯಕರವಾಗಿರುತ್ತೆ ಮತ್ತು ತಿನ್ನೋದಕ್ಕೂ ಟೇಸ್ಟಾಗಿರುತ್ತೆ. ಅನ್ನಕ್ಕೆ ಮತ್ತು ಇಡ್ಲಿಗೂ ಚೆನ್ನಾಗಿರುತ್ತೆ, ಸಾಂಬಾರಕ್ಕೂ ಸಾಂಬಾರು ಅನ್ನಕ್ಕೂ ಚೆನ್ನಾಗಿರುತ್ತೆ. ನೋಡ್ಬೋದು, ಚೆನ್ನಾಗಿ ಒಳ್ಳೆ ಕುದಿ ಬರ್ತಾಯಿದೆ. ಈ ಟೈಮ್ನಲ್ಲಿ ನಾನು ಇದಕ್ಕೆ ಒನ್ ಟೇಬಲ್ ಸ್ಪೂನು ಖಾರದ ಪುಡಿ ಹಾಕಿದೆ. ಅದು ಒಂಚೂರು ಕಡಿಮೆ ಆಗುತ್ತೆ. ಇನ್ನೊಂದು ಕಾಲು ಸ್ಪೂನಷ್ಟು ಖಾರದ ಪುಡಿ ಹಾಕ್ತೀನಿ. ಇವಾಗ ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷಗಳ ಕಾಲ ಬೇಯಿಸ್ತೀನಿ ಅಷ್ಟೇ. ಮತ್ತೇನು ಜಾಸ್ತಿ ಬೇಯಿಸೋಕೆ ಹೋಗಲ್ಲ ಇದು, ಯಾಕಂದರೆ ನಾವು ನೀರನ್ನು ಬಿಸಿ ಮಾಡಿ ಹಾಕ್ಕೊಂಡಿದ್ದೀವಿ. ಹಾಗಾಗಿ ನೋಡ್ಬೋದು, ಇಲ್ಲಿ ನಾವು ಹಾಕಿ ಟೊಮೊಟೊ ಅದು ಎಲ್ಲ ಕಲರ್ಫುಲ್ಲಾಗಿ ಚೆನ್ನಾಗಿ ಹೊಂದ್ಕೊಂಡಿದೆ. ನೀವು ಇಷ್ಟ ಇದ್ದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೋದು. ನಾನಿಲ್ಲಿ ಒಣ ಮೆಣಸಿನ್ಕಾಯಿ ಪುಡಿ ಹಾಕ್ಕೊಂಡಿದ್ದೀನಿ. ನೋಡಿರಿ, ಚೆನ್ನಾಗಿ ಕುದಿ ಬರ್ತಾಯಿದೆ. ಇದು ಈ ಥರ ಕುದಿ ಬಂದರೆ ಸಾಕು, ನಮ್ಮದು ಸಾಂಬಾರು ರೆಡಿ ಆಗುತ್ತೆ. ನಾನಿವಾಗ ಟೇಸ್ಟ್ ಮಾಡಿ ನೋಡಿದೆ, ನಾನು ಹಾಕಿದ್ದು ಉಪ್ಪು ಒಂಚೂರು ಕಡಿಮೆ ಅನ್ನಿಸ್ತಾ ಇದೆ. ಇನ್ನೊಂದು ಚೂರು ನಾನು ಉಪ್ಪು ಹಾಕ್ಕೋತೀನಿ. ಈಗ ನೋಡ್ಬೋದು, ಒಂದು ಕಾಲು ಸ್ಪೂನಷ್ಟು ಉಪ್ಪು ಹಾಕ್ತೀನಿ. ಇದು ಅಂದ್ರೆ ತುಂಬ ಟೇಸ್ಟ್ ಆಗಿದೆ. ಅದು ನಮಗೇನು ಟೇಸ್ಟ್ ಕೊಡ್ತಾ ಅಂದರೆ, ನಾವು ಹಾಕಿವಲ್ಲ ನಾಟಿ ಟೊಮೊಟೊ ಮತ್ತು ಬೇಳೆ, ಅದು ಚೆನ್ನಾಗಿ ಬೆಂದಿದೆ. ಹಾಗಾಗಿ ತುಂಬ ಟೇಸ್ಟ್ ಅಂದರೆ ಟೇಸ್ಟ್ ಕೊಡುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿರಿ, ಇದು ತುಂಬ ಒಳ್ಳೆಯದು, ಹೆಣ್ಮಕ್ಳಿಗಂತೂ ತುಂಬ ಒಳ್ಳೆಯದು. ನೀವು ಒಂದು ಸತಿ, ಒಂದು ವಾರಕ್ಕೆ ಒಂದು ಸತಿ ಆಯಿತು ಮಾಡ್ಕೊಂಡು ಊಟ ಮಾಡಿದ್ರೆ ಒಳ್ಳೆಯದು. ನೋಡ್ಬೋದು, ನಮ್ಮ ಸಾಂಬಾರು ಕಲರ್ಫುಲ್ಲಾಗಿ ಚೆನ್ನಾಗಿ ಬಂದಿದೆ. ನಿಮಗೆ ಉದ್ದಿನಬೇಳೆ ಬೇಡ ಅಂತಂದರೆ ನೀವು ಉದ್ದಿನಬೇಳೆ ಮಾಡ್ಕೋಬೇಕು ಅನ್ನೋ ಸಂಬಂಧಾಗಿ ನಾನಿದು ತೋರಿಸಿದ್ದು. ಮತ್ತು ಇದು ನಿಮಗೆ ಆಗಿಲ್ಲ ಅಂತಂದರೆ ಇದಕ್ಕೆ ನೀವು ಹೆಸರುಬೇಳೆ, ತೊಗರಿಬೇಳೆ, ನೀವು ಯಾವುದು ಬೇಳೆ ಯೂಸ್ ಮಾಡ್ತೀರಾ ಅದನ್ನು ಹಾಕ್ಕೊಂಡು ಇದೇ ಥರನೇ ನೀವು ಮಾಡಿದ್ರೂ ಒಳ್ಳೆ ಟೇಸ್ಟ್ ಬರುತ್ತೆ. ಅದು ನೀವು ಹುಳಿ ಟೊಮೊಟೊ ತಗೋರಿ. ನಿಮಗೆ ಹುಳಿ ಅಂತಂದ್ರೆ ಜಾಮೂನ್ ಟೊಮೊಟೊದಾಗೂ ಒಂದೊಂದು ಹುಳಿ ಇರ್ತದೆ, ಅದನ್ನು ಹಾಕ್ಕೋಬೋದು. ಅದನ್ನು ಒಳ್ಳೆ ಕಲರ್, ಒಳ್ಳೆ ಟೇಸ್ಟ್ ಕೊಡ್ತದೆ. ನಾನು ಇದು ಹಾಕೊಂಡು ಮಾಡಿದ್ರೆ ಇದು ಚೆನ್ನಾಗಿರುತ್ತೆ ಅಂತೇಳಿ ನಾನು ಇದನ್ನೇ ಹಾಕ್ಕೊಂಡಿದ್ದೀನಿ. ನೀವು ಒಂದು ಸತಿ ಮಾಡ್ಕೊರಿ. ಈಗಾಗಿದೆ ನಮ್ಮದು. ನಾನು ಕ್ಲೋಸ್ ಮಾಡಿ ಇದನ್ನು ಆಫ್ ಮಾಡ್ತೀನಿ. ಫ್ರೆಂಡ್, ನೀವು ನೋಡ್ಬೋದು ನಮ್ಮದು ಉದ್ದಿನಬೇಳೆ ಸಾಂಬಾರು ರೆಡಿಯಾಗಿದೆ. ಈಗ ನೋಡಿರಿ ಫ್ರೆಂಡ್, ನಮ್ಮದು ಉದ್ದಿನಬೇಳೆ ಸಾಂಬಾರು ಆಗಿದೆ. ನೀವು ಮನೆಯಲ್ಲಿ ಇದೇ ಥರ ಮಾಡ್ಕೊರಿ. ಇದು ಆರೋಗ್ಯಕರವಾದಂಥ ಉದ್ದಿನಬೇಳೆ ಸಾಂಬಾರು. ನೀವು ಮನೆಯಲ್ಲಿ ಮಾಡ್ಕೊಂಡು ಮಾಡ್ಕೋಬೋದು ಅಂತೇಳಿ ನಾನು ಹಾಕಿದ್ದು ಈ ರೆಸಿಪಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ನಮ್ಮ ವಿಡಿಯೋನ.